ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಾಲೂಕಿನ ಹೊಸಪೇಟೆ ಲಿಟಲ್ ಸ್ಪೆಕ್ಟ್ರಮ್ ಶಾಲೆಯಲ್ಲಿ ವಿಜೃಂಭಣೆಯಿಂದ ಸ್ವಾತಂತ್ರ್ಯ ದಿನ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಛಾಯಾಗ್ರಾಹಕರ ಸಂಘದ ಜಿಲ್ಲಾಧ್ಯಕ್ಷರಾದ ಜಯಚಂದ್ರ ಅವರು ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನನ್ನ ಶಾಶ್ವತ ನಮನ. ನಮ್ಮ ದೇಶದ ಶಾಂತಿ ಮತ್ತು ಏಕಾಗ್ರತೆಯನ್ನ ರಕ್ಷಿಸೋಣ ಮತ್ತು ಭವ್ಯ ಭಾರತವನ್ನ ನಿರ್ಮಿಸುವತ್ತ ಒಗ್ಗಟ್ಟಿನಿಂದ ಮುನ್ನಡೆಸೋಣ ಎಂದರು.
ಭಾರತ ದೇಶದ ಅತಿ ದೊಡ್ಡ ಗಣರಾಜ್ಯ ದೇಶ ನಮ್ಮ ಭಾರತ ದೇಶ. ಈ ದಿನ ಇಡೀ ದೇಶದಲ್ಲಿ ಎಲ್ಲ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಕೂಡ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ಸಂಭ್ರಮಾಚರಣೆ ಜೊತೆಗೆ ನಾವೊಂದು ಕೆಲವೊಂದು ಹೋರಾಟವಾದ ಸ್ವತಂತ್ರದ ಹೋರಾಟ ಪೂರ್ವದಲ್ಲಿ ಹೋರಾಟ ಮಾಡಿದಂಥ, ಬಲಿದಾನ ಮಾಡಿದಂಥ ಕೆಲವು ತ್ಯಾಗ ಮೂರ್ತಿಗಳನ್ನ ನಾವು ಈ ಸಮ- ಸಮಯದಲ್ಲಿ ಸ್ಮರಿಸಬೇಕಾಗುತ್ತೆ ಮಕ್ಕಳೇ. ಅದರಲ್ಲಿ ಭಗತ್ ಸಿಂಗ್ ಅವರು, ಭಗತ್ ಸಿಂಗ್ ಅವರು, ಚಂದ್ರಶೇಖರ್ ಆಜಾದ್ ಅವರು, ಮಹಾತ್ಮ ಗಾಂಧೀಜಿಯವರು, ಕಿತ್ತೂರು ರಾಣಿ ಚೆನ್ನಮ್ಮ, ಈ ರೀತಿ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡ ಸಾಲನೆ ಬರುತ್ತೆ. ಆ ರೀತಿಯಾದಂತ ಎಲ್ಲರ ಬಲಿದಾನಕ್ಕೆ ಸಾಕ್ಷಿಯಾಗಿ ನಾವು ಇವತ್ತು ಸ್ವತಂತ್ರವಾಗಿ ಇವತ್ತು ಆ, ಒಂದು ಸಂಭ್ರಮದಲ್ಲಿ ದಿನಾಚರಣೆಯನ್ನ ಮಾಡುವಂತ ಪರಿಸ್ಥಿತಿನಲ್ಲಿ ನಾವು ಇದೀವಿ ಇವಾಗ.
Everyone, my name is Lavkush. I am studying in first standard. I am speaking about Sangolli Rayanna. Sangolli Rayanna, famous freedom fighter in Karnataka. He was born on August fifteenth, seventeen ninety-eight in Karnataka.
About the Indian flag. Our Indian flag color saffron, white, green. Saffron symbolism strength and courage. White symbolism peace and truth. Green symbolism fertility, grow and auspiciousness. twenty-four spokes wheel of the Lord. Thank you all.
Everyone, my name is Sharvari. Happy Independence Day to all. Today I am speaking about Sarojini Naidu. Sarojini Naidu was a great freedom fighter. She was famous poet and freedom fighter. She was Nightingale of India. She died on second March nineteen forty-nine.
I am studying in third standard. I am speaking about Independence Day. Independence Day in the most important day for India.
ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯಸ್ಥರಾದ ರಾಜೇಶ್, ಕಾರ್ಯದರ್ಶಿ ಹರ್ಷಿತ್, ಖಜಾಂಚಿ ಉಷಾ, ಸುರೇಶ್, ದಾವಿದ್, ವಿಮಲಾ, ರತ್ನ, ಪುನೀತ್, ತೊಗರಿಹಂಕಲ್ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.